ಕರ್ತನಲ್ಲಿ ಪ್ರಿಯರೇ, ಪ್ರಭು ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನ ತಿರುಗೊಂದು ಆವರ್ತಿ ಹೊಸ ವಿಡಿಯೋದಲ್ಲಿ ಈ ಹೊಸ ದಿನದಲ್ಲಿ ಸ್ವಾಗತ ಮಾಡ್ತೇನೆ. ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಪ್ರಿಯರೇ, ನಾವು ಪ್ರತಿದಿನ ದೇವರ ವಾಕ್ಯವನ್ನು ಧ್ಯಾನಿಸುತ್ತಿರುವ ಹಾಗೆ ಇವತ್ತು ಕೂಡ ನಾವು ಒಂದು ವಾಕ್ಯವನ್ನು ಧ್ಯಾನಿಸಿ ದಿನವನ್ನು ಪ್ರಾರಂಭಿಸೋಣ. ಪ್ರಿಯರೇ, ನಿಮ್ಮಲ್ಲಿ ಯಾರಾದರೂ ಹೊಸಬರಾಗಿರೋದಾದರೆ ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಹೊಸ ವಿಡಿಯೋ ಹಾಕುವಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೀವು ಕೂಡ ದೇವರ ವಾಕ್ಯವನ್ನು ಪ್ರತಿದಿನ ನಮ್ಮೊಟ್ಟಿಗೆ ಜೊತೆಯಾಗಿ ನೀವು ಕೇಳಬಹುದು. ಪ್ರಿಯರೇ, ಇವತ್ತಿನ ಆರಿಸಿಕೊಂಡಂಥ ದೇವರ ವಾಕ್ಯ ಜ್ಞಾನೋಕ್ತಿಗಳು ಹದಿನಾರನೇ ಅಧ್ಯಾಯ ಹದಿನೆಂಟನೇ ವಚನ, ಪ್ರಾವರ್ಬ್ಸ್ ಸಿಕ್ಸ್ಟೀನ್ ವರ್ಸ್ ಏಯ್ಟೀನ್. ಗರ್ವದಿಂದ ಭಂಗ, ಉಬ್ಬಿನಿಂದ ದೊಬ್ಬು. ಗರ್ವದಿಂದ ಭಂಗ, ಉಬ್ಬಿನಿಂದ ದೊಬ್ಬು. ಮೇರೆ ಪ್ರಿಯರೇ, ಭಂಗಕ್ಕೆ ಮೊದಲು ಗೌ ಗರ್ವವು ಅನೇಕರನ್ನ ಕೆಳಗೆ ತಳ್ಳುತ್ತದೆ. ಉಬ್ಬಿನಿಂದ ದೊಬ್ಬು ಎಂದು ಹೇಳುವುದನ್ನು ಗಮನಿಸಿರಿ. ಸತ್ಯವೇದದಲ್ಲಿ ಅಬ್ರಹಾಮನ ದಾಸಿಯಾದ ಹಾಗರಳು ತಾನು ಗರ್ಭವತಿಯಾದಾಗ ತನ್ನ ಯಜಮಾನಿಯಾದ ಸಾರಳನ್ನೇ ಉದಾಸೀನ ಮಾಡ್ತಾಳೆ. ಬೇರೆ ರೀತಿಯಿಂದ ನೋಡಲಿಕ್ಕೆ ಪ್ರಾರಂಭ ಮಾಡ್ತಾಳೆ. ಒಂದು ಒಂದು ಅಹಂಕಾರ ಅವಳಲ್ಲಿ ಬಂದ್ಬಿಡುತ್ತದೆ. ಇದರಿಂದ ಸಾರಳು ಹಾಗರಳನ್ನು ಬಾಧಿಸಲಿಕ್ಕೆ ಪ್ರಾರಂಭ ಮಾಡ್ತಾಳೆ. ಯಾಕೆಂದರೆ ಹಾಗರಳಲ್ಲಿ ಆ ಒಂದು ಅಹಂಕಾರ ಬಂದ್ಬಿಡುತ್ತೆ. ಅದಕ್ಕೆ ಸಾರಳು ಅವಳಿಗೆ ಬಾಧಿಸಲಿಕ್ಕೆ ಪ್ರಾರಂಭ ಮಾಡ್ತಾಳೆ. ಇದರಿಂದಾಗಿ ಅವಳು ಮನೆಯನ್ನು ಬಿಟ್ಟು ಓಡಿ ಹೋಗಬೇಕಾಯಿತು. ನೋಡ್ರಿ, ಎಂಥ ಒಂದು ಸಮಸ್ಯೆ ಅನುಭವಿಸಬೇಕಾಯಿತು. ಅಬ್ರಾಹಮನ ಮನೆಯಲ್ಲಿ ಸಂತೋಷ ಸಂತೋಷವಾಗಿ ಇರಬೇಕಾಗಿದ್ದ ಅವಳು ತನ್ನ ಗರ್ವದಿಂದ ತನ್ನ ಗರ್ವದ ನಿಮಿತ್ತ ಮರುಭೂಮಿಯಲ್ಲಿ ನೀರಿಲ್ಲದೆ ಅಲೆಬೇಕಾಯಿತು. ಒಂದು ಹನಿ ನೀರಿಲ್ಲದೆ. ಪ್ರಿಯರೇ, ಆದಿಕಾಂಡ ಇಪ್ಪತ್ತೊಂದು ಒಂಬತ್ತರಲ್ಲಿ ನಾವು ನೋಡ್ತೇವೆ. ಆ ಸಾರಳು ಸಾರ ಹೇಳ್ತಾಳೆ, ಈ ದಾಸಿಯನ್ನು ಅವಳ ಮಗನನ್ನು ಹೊರಗೆ ಹಾಕು ಅಂತ ಹೇಳ್ತಾಳೆ ಅಬ್ರಹಾಮನಿಗೆ. ಇವೆಲ್ಲ ಗರ್ಭದ ಗರ್ವದ ಫಲ ಪ್ರಿಯರೇ. ನಾವು ಗರ್ವ ಮಾಡುವುದಾದರೆ, ಅಹಂಕಾರ ನಮ್ಮಲ್ಲಿರುವುದಾದರೆ ಅದರ ಪರಿಣಾಮ ಅನುಭವಿಸ್ಬೇಕಾಗತ್ತೆ. ಹಾಗರಳು ಕೂಡ ಅದನ್ನೇ ಅನುಭವಿಸ್ತಾ ಇದ್ದಾಳೆ. ಪ್ರಿಯರೇ, ಕರ್ತನು ಆಶೀರ್ವಾದದ ಮಾರ್ಗಗಳನ್ನು ನಮಗೆ ತೋರಿಸುವಾಗ, ಆಶೀರ್ವಾದವನ್ನು ಕೊಡುವಾಗ ನಾವು ನಮ್ಮ ಹಳೆಯ ಸ್ಥಿತಿಯನ್ನು ನಾವು ಮರೆತು ಬಿಡಬಾರ್ದು. ಕರ್ತನ ಕೃಪೆಯ ಮುಂದೆ ನಮ್ಮನ್ನು ತಗ್ಗಿಸಿ ತಾಳ್ಮೆಯಿಂದ ನಡ್ಕೊಳ್ಬೇಕು ಪ್ರಿಯರೇ.
ನಾವು ದೇವರ ಆಶೀರ್ವಾದಗಳನ್ನು ಪಡೆದುಕೊಳ್ಳುವಾಗ ದೀನತೆಯಿಂದ, ನಮ್ರತೆಯಿಂದ ನಾವು ಅದನ್ನು ತೆಗೆದುಕೊಳ್ಬೇಕು. ತಾಳ್ಮೆಯಿಂದ, ದೀನತೆಯಿಂದ ದೇವರ ಸನ್ನಿಧಿಯಲ್ಲಿ ನಾವು ಕಾಣಿಸ್ಕೊಳ್ಬೇಕು. ಗರ್ವ ಪಡೋದಾದರೆ ಹಾಗರಳಿಗೆ ಆದ ಸ್ಥಿತಿ ನಮಗೂ ಕೂಡ ಆಗುವ ಚಾನ್ಸಸ್ ಇರುತ್ತೆ. ರಕ್ಷಣೆ ಹೊಂದಿದ ದಿನಗಳಲ್ಲಿ ಕರ್ತನು ಕೆಲವರಿಗೆ ವಿಶೇಷವಾಗಿ ಸ್ವಪ್ನದ ವರಗಳನ್ನು, ದರ್ಶನದ ವರಗಳನ್ನು ಅಥವಾ ಆಮೇಲೆ ಪ್ರವಾದನ ವರಗಳನ್ನು ಕೊಟ್ಟಿರ್ ಕೊಟ್ಟಿರ್ತಾರೆ. ಒಬ್ಬೊಬ್ಬರಿಗೆ ಇದೆಲ್ಲ ವರಗಳು ಸಿಗ್ತಾ ಸಿಕ್ಕಿರ್ತದೆ. ಅವರು ಆ ವರಗಳನ್ನು ಹೊಂದಿರ್ತಾರೆ. ವರಗಳನ್ನು ಹೊಂದಿದ ಕ್ಷಣ ಅವರಿಗೆ ಒಂದು ಹೆಮ್ಮೆ ಅನ್ನೋದು ಬಂದ್ಬಿಡುತ್ತೆ. ಅನೇಕರಿಗೆ ಆ ಒಂದು ಹೆಮ್ಮೆ ಅನ್ನೋದು ಅವರಲ್ಲಿ ಬಂದ್ಬಿಡ್ತದೆ. ಇದರಿಂದಾಗಿ ಇದರಿಂದಾಗಿ ಎಲ್ಲರ ಮೇಲೂ ಹಕ್ಕು ಚಲಾಯಿಸಲಿಕ್ಕೆ ಪ್ರಾರಂಭ ಮಾಡ್ತಾರೆ. ದೊಡ್ಡವ್ರು ನೋಡೋದಿಲ್ಲ, ಸಣ್ಣವ್ರು ನೋಡೋದಿಲ್ಲ, ದೊಡ್ಡ ಸೇವಕರನ್ನ ಹಿರಿಯ ಸೇವಕರು ನೋಡೋದಿಲ್ಲ, ಕಿರಿಯ ಸೇವಕರು ನೋಡೋದಿಲ್ಲ. ತ್ಯಾಗದಿಂದ ಸೇವೆಯಲ್ಲಿ ತೊಡಗಿರುವ ದೊಡ್ಡ ಭಕ್ತರನ್ನು ಸಹ ನಿರ್ಲಕ್ಷ್ಯಗೊಳಿಸಿ ಅಲ್ಪವಾಗಿ ಅವರ ಬಗ್ಗೆ ಮಾತಾಡ್ತಾರೆ, ತಮ್ಮನ್ನೇ ಹೆಚ್ಚಿಸ್ಕೊಳ್ತಾರೆ. ಸತ್ಯವೇದದ ವಾಕ್ಯಗಳಿಗೆ ಮುಖ್ಯತ್ವ ಕೊಡುವುದನ್ನು ಬಿಟ್ಟು ಬಿಡ್ತಾರೆ. ತಮಗೆ ದೊರೆಯುವ ದರ್ಶನಗಳಲ್ಲಿ ಅನುಭವ ದರ್ಶನಗಳಿಗೆ ಅನುಭವಗಳಿಗೆ ಮುಖ್ಯತ್ವ ನೀಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ವಾಕ್ಯವನ್ನು ಮರೆತು ಬಿಡ್ತಾರೆ. ಅಂತ್ಯದಲ್ಲಿ ಜಾರಿ ಬಿದ್ದು ಹೋಗ್ತಾರೆ ಪ್ರಿಯರೇ. ಪೇತ್ರನು ಹೇಳ್ತಾನೆ, ನೀವೆಲ್ಲರೂ ದೀನ ಮನಸ್ಸೆಂಬ ವಸ್ತ್ರದಿಂದ ಸೊಂಟ ಕಟ್ಟಿಕೊಂಡು ಒಬ್ಬರಿಗೊಬ್ಬರು ಸೇವೆ ಮಾಡ್ರಿ. ದೇವರು ಅಹಂಕಾರಿಗಳನ್ನು ಎದುರಿಸ್ತಾನೆ, ದೀನರಿಗಾದರೂ ಕೃಪೆಯನ್ನು ಅನುಗ್ರಹಿಸ್ತಾನೆ. ಹೌದು ಪ್ರಿಯರೇ, ಇನ್ನೂ ಹೇಳ್ತದೆ, ಹೀಗಿರುವುದರಿಂದ ದೇವರ ತ್ರಾಣವುಳ್ಳ ಹಸ್ತದ ಕೆಳಗೆ ನಿಮ್ಮನ್ನು ತಗ್ಗಿಸಿಕೊಳ್ಳಿರಿ. ಒಂದನೇ ಪೇತ್ರ ಐದು ಐದರಿಂದ ಆರನೇ ವಚನದಲ್ಲಿ ನಾವು ನೋಡ್ತೇವೆ. ಹೌದು ಪ್ರಿಯರೇ, ಹೆಮ್ಮೆ ಹೆಚ್ಚಳವನ್ನು ತೊರೆದುಬಿಟ್ಟು ಕರ್ತನಲ್ಲಿದ್ದಂಥ ದೀನತೆಯನ್ನು ನಾವು ಧರಿಸಿಕೊಳ್ಳೋಣ. ದೇವರ ಹತ್ರ ನಾವು ಪ್ರಾರ್ಥನೆ ಮಾಡೋಣ. ದೇವರೇ, ನಿನ್ನ ಹಾಗೆ ದೀನ ಮನಸ್ಸನ್ನು, ನಮ್ರತೆಯ ಮನಸ್ಸನ್ನು ನಮಗೆ ಕೊಡು. ನಾವು ಯಾವಾಗಲೂ ಹೆಚ್ಚಿಸಿಕೊಳ್ಳದೆ, ಯಾವಾಗಲೂ ಹೆಮ್ಮೆ ಪಡದೆ, ಗರ್ವ ಗರ್ವ ಗರ್ವದಿಂದ ಪಡದೆ, ಅಹಂಕಾರ ಪಡದೆ ನಿಮ್ಮ ಪಾದದಲ್ಲಿ ನಮ್ಮನ್ನು ನಾವು ತಗ್ಗಿಸಿಕೊಂಡು ತಾಳ್ಮೆಯಿಂದ ನಿಮ್ಮ ಮಹಿಮೆಗಾಗಿ ಜೀವಿಸಲಿಕ್ಕೆ ಕೃಪೆ ಮಾಡು ಸ್ವಾಮಿ ಅಂತ ನಾವು ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ದೇವರೇ, ಅಪ್ಪ ಸಹಾಯ ಮಾಡು. ವಾಕ್ಯ ಕೇಳ್ತಿರುವಂಥ ಎಲ್ಲ ನನ್ನ ಸಹೋದರ ಸಹೋದರಿಯರನ್ನು ಆಶೀರ್ವಾದ ಮಾಡು ದೇವರೇ. ದೀನತೆಯ ಮನಸ್ಸನ್ನು ಕೊಡು, ನಮ್ರತೆಯ ಮನಸ್ಸನ್ನು ಕೊಡು. ನಮ್ಮಲ್ಲಿರುವಂಥ ಎಲ್ಲ ಹೆಮ್ಮೆ, ಅಹಂಕಾರ, ಹೊಟ್ಟೆ ಕಿಚ್ಚು ಎಲ್ಲ ತೆಗೆದುಹಾಕು ಸ್ವಾಮಿ. ನಿನ್ನ ವಾಕ್ಯಕ್ಕೆ ಪ್ರಾಮುಖ್ಯತೆ ಕೊಡುವಂತೆ ಸಹಾಯ ಮಾಡು. ನಿನ್ನ ವಾಕ್ಯದಂತೆ ಜೀವಿಸಲಿಕ್ಕೆ ಕೃಪೆ ಮಾಡು. ಯಾರು ಬರ್ತ್ಡೇ, ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾಯಿದ್ರು ಅವರು ಒಬ್ಬೊಬ್ಬರನ್ನ ಮುಟ್ಟಿ ಆಶೀರ್ವಾದ ಮಾಡು. ಇಡೀ ವರ್ಷ ಕಾಪಾಡಿದ್ದಕ್ಕಾಗಿ ಸ್ತೋತ್ರ. ಈ ವರ್ಷವೂ ಕೂಡ ಅವ್ರನ್ನ ಕಾಪಾಡ್ರಿ ಏಸಪ್ಪ. ನಿನ್ನ ಹೊಸ ಹೊಸ ಆಶೀರ್ವಾದಗಳಿಂದ ತುಂಬಿಸಿ ನಡೆಸಿ. ಎಲ್ಲ ಘನತೆ, ಮಾನ, ಮಹಿಮೆ ನಿಮಗೆ ಸಲ್ಲಿಸಿ ಇಡೀ ದಿನ ನಿಮ್ಮ ಪಾದಕ್ಕೆ ಅರ್ಪಿಸಿ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆ, ಆಮೇನ್. ದೇವರು ನಿಮ್ಮೆಲ್ಲರನ್ನ ಹೆಚ್ಚಾಗಿ ಆಶೀರ್ವಾದ ಮಾಡಲಿ. ಇನ್ನೊಂದು ಹೊಸ ವಿಡಿಯೋದಲ್ಲಿ ಬೇಗನೆ ಭೇಟಿಯಾಗೋಣ. God bless you. Have a blessed day. Amen.